A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಮಂಡ್ಯ ಸಿಟಿ ವಿದ್ಯಾನಗರ ಅನ್ನದಾತೆ ಅನ್ನಪೂರ್ಣೇಶ್ವರಿ ದೇವಾಲಯದಲ್ಲಿ ಶ್ರೀದೇವಿ ಮತ್ತು ಭೂದೇವಿ ಸಮೇತ ಶ್ರೀನಿವಾಸ ದೇವರ ವೈಕುಂಠ ಏಕಾದಶಿ ಪ್ರಯುಕ್ತ ಕಲ್ಯಾಣೋತ್ಸವ ವೇದಗೋಷ್ಠಿ ನಾದಸ್ವರ ಕಾರ್ಯಕ್ರಮದಲ್ಲಿ ವಿಶೇಷ ಆಹ್ವಾನಿತರಾಗಿ ಆಗಮಿಸಿದ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿ ಅರಳಿ ನಾಗರಾಜ್ ಅವರು ಪೂಜೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ನಗರ ಸಭಾಧ್ಯಕ್ಷ ಅರುಣ್ ಕುಮಾರ್, ಗುತ್ತಲು ನವೀನ್, ದಡದಪುರ ಶಿವಣ್ಣ, ಬೇಬಿ ಸಂಪತ್, ಚಿತ್ರನಟ ಮಂಡ್ಯ ಸತ್ಯ ಸೇರಿದಂತೆ ವಿವಿಧ ಗಣ್ಯರು, ಮಹಿಳೆಯರು ಮತ್ತು ಭಕ್ತರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು.
ಇದು ಮಂಡ್ಯ ವಿದ್ಯಾನಗರದಲ್ಲಿರುವಂಥ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಶ್ರೀದೇವಿ ಭೂದೇವಿ ಸಮೇತ ಶ್ರೀನಿವಾಸನ ವಿಗ್ರಹ ಇದೆ. ಹಾಗಾಗಿ ಸುಮಾರು ಆರು ವರ್ಷದಿಂದನೂ ವೈಕುಂಠ ಏಕಾದಶಿಯನ್ನು ಮಾಡ್ತಾ ಇದ್ದೇನೆ. ಮೊದಲು ಹೊರಗಡೆ ಇದನ್ನೇ ಕಲ್ಯಾಣೋತ್ಸವ ಮಾಡ್ತಾ ಇದ್ದೆ ಪ್ರತಿ ವರ್ಷ. ಆದರೆ ಈಗ ಒಂದು ಆರು ವರ್ಷದಿಂದ ಈ ದೇವಸ್ಥಾನದೊಳಗಡೆ ಶ್ರೀದೇವಿ ಭೂದೇವಿ ಸಮೇತ ಕಲ್ಯಾಣೋತ್ಸವನ ಮಾಡ್ತಾ ಇದ್ದೀನಿ. ಬೆಳಗ್ಗೆ ನಾಲ್ಕೈದು ಗಂಟೆಗೇನೆ ಕಲ್ಯಾಣೋತ್ಸವ ಇರುತ್ತೆ. ಯಥಾ ಪ್ರಕಾರ ಬೆಳಗ್ಗೆ ಹೊತ್ತು ತುಂಬ ಜನ ಸೇರ್ತಾರೆ. ಹಾಗೆ ಬಂದವ್ರಿಗೆಲ್ಲ ಲಡ್ಡು ಪ್ರಸಾದ, ಉಪ್ಪಿಟ್ಟು ಈ ಥರ ಪ್ರಸಾದಗಳನ್ನು ಹಂಚ್ತಾ ಇರ್ತೇನೆ. ಹಾಗಾಗಿ ಇದು ಯಶಸ್ವಿಯಾಗಿ ನಡೀತಾ ಇದೆ. ಇದಕ್ಕೆಲ್ಲ ಕಾರಣ ಮಂಡ್ಯದಲ್ಲಿರುವಂಥ, ಮಂಡ್ಯ ಜಿಲ್ಲೆಗಳಲ್ಲಿರುವಂಥ ಪ್ರತಿಯೊಬ್ಬರು ಕಾರಣ. ಇದು ಹೀಗೆ ಮುಂದುವರ್ಕೊಂಡು ಹೋಗಲಿ ಅಂತ ದೇವರನ್ನ ಕೇಳ್ಕೊಳ್ತೇನೆ.
ಸಾಹೇಬ್ರು ಅನ್ನಪೂರ್ಣೇಶ್ವರಿ ದೇವಸ್ಥಾನ ಸಾಯಿ ಕುಮಾರ್ ಸ್ವಾಮಿ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಾತೆಯ ಅನ್ನಪೂರ್ಣೇಶ್ವರಿ ಪಾದಗಳಿಗೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸುತ್ತಾ, ಸ್ವಾಮಿಗಳವರ ಪಾದಗಳಿಗೆ ನಮಸ್ಕರಿಸುತ್ತಾ, ಗುರುಪ್ರಸಾದ ಹಿರಿಯ ವಕೀಲರೇ ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಕುಟುಂಬದ ಸದಸ್ಯರೇ, ತಮ್ಮೆಲ್ಲರಿಗೂ ಪ್ರೀತಿಪೂರ್ವಕ ವಂದನೆಗಳು, ಶರಣು ಶರಣಾರ್ಥಿಗಳು. ನಾನು ಇಲ್ಲಿಗೆ ಬರೋದು ಎರಡನೇ ಸರಿ ಅಂತ ಹೇಳಿದೆ ನಾನು. ಸ್ವಾಮೀಜಿಯವರು ಹೇಳಿದ್ರು ಎರಡನೇ ಸರಿ ಅಲ್ಲ, ಮೂರನೇ ಸರಿ, ಮತ್ತೆ ನಾಲ್ಕನೇ ಸರ್ತಿ ಬರ್ತೀರಿ ಅಂತ ಹೇಳಿದರು. ನಾನು ಇವತ್ತು ಆಕಸ್ಮಿಕವಾಗಿ ಮಂಡ್ಯಕ್ಕೆ ಬಂದದ್ದು. ನಾಳೆ ನಾಡಿದ್ದು ಎರಡು ದಿನ ಮೈಸೂರಲ್ಲಿ ಕಾರ್ಯಕ್ರಮಗಳಿದ್ದಾವೆ. ಬೆಂಗಳೂರಿಂದ ಮೈಸೂರಿಗೆ ಹೊರಟಿದ್ದೆ. ಹೊರಡುವಾಗ ನಾಳೆ ಭಾನುವಾರನೇ ಇಲ್ಲಿ ಇಳಿದು ಎಲ್ಲರನ್ನೂ ಮಾತಾಡಿಸಿ ಸಾಯಂಕಾಲ ಹೋಗಬೇಕು ಅಂತ ಒಂದು ಆಲೋಚನೆ ಬಂದಿತ್ತು. ಆಮೇಲೆ ಏನು ಅನ್ನಿಸ್ತು ಏನೋ, ಒಂದು ದಿನ ಮುಂಚೆನೇ ಹೋದರೆ ಎಲ್ಲರನ್ನೂ ಮಾತಾಡ್ಸ್ದಂಗೆ ಆಗ್ತತೆ, ಒಂದು ಸ್ವಲ್ಪ ಆರಾಮ್ ತಗೊಂಡಂಗೆ ಆಗ್ತತೆ ಅಂತಲೇ ಬಂದೆ. ಇವತ್ತು ಬೆ ವೈಕುಂಠ ಏಕಾದಶಿ ದಿವಸ ಇಲ್ಲಿ ಮಾತೆಯ ಆಶೀರ್ವಾದ ಪಡೆಯೋದು ನನ್ನ ಸೌಭಾಗ್ಯ. ಆ ದೈವ ದೈವಿ ನಿರ್ಣಯ ಆಗಿರೋದ್ರಿಂದ ನನ್ನನ್ನು ಒಂದು ದಿನ ಮುಂಚೆನೇ ಕರೆದುಕೊಂಡು ಬಂತು ಅಂತ ಅನಿಸ್ತದೆ. ಮಂಡ್ಯ ಅಂದರೆ ನನಗೆ ಮತ್ತೊಂದು ತವರು ಮನೆ ಇದ್ದಾಗೆ. ನನ್ನ ಸ್ವಂತ ಊರು ಗಂಗಾವತಿ ಆದರೂ ಕೂಡ ಮಂಡ್ಯ ಗಂಗಾವತಿಗಿಂತ ಎಷ್ಟು ಕಡಿಮೆ ಇಲ್ಲ. ನಾನು ಗಂಗಾವತಿಗೆ ಹೋಗೋದಕ್ಕಿಂತ ಹೆಚ್ಚಿಗೆ ಮಂಡ್ಯಕ್ಕೆ ಬಂದಿದ್ದೀನಿ ನಾನು.
ಹಾಗಾಗಿ ಗುರುಪ್ರಸಾದ್ ಅವರು ಬಹಳ ಆತ್ಮೀಯತೆಯಿಂದ, ಪ್ರೀತಿಯಿಂದ, ಗೌರವದಿಂದ ಕರ್ಕೊಂಡೋಗಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಒಬ್ಬ ಮನುಷ್ಯ ಏನಾದರೂ ಸಾಧನೆ ಮಾಡಬೇಕಾದ್ರೆ ಒಂದು ಆಯುಷ್ಯ, ಎರಡನೇದು ಆರೋಗ್ಯ, ಮೂರನೇದು ಅವಕಾಶ, ನಾಲ್ಕನೇದು ಆ ಮೂರನ್ನೂ ಸರಿಯಾಗಿ ಬಳಸಿಕೊಳ್ಳುವ ಸದೃಢ ಸಂಕಲ್ಪ, ಹೀಗೆ ನಾಲ್ಕು ಇರಬೇಕಂತ ಹಿರಿಯರು ಹೇಳ್ತಾರೆ. ಆ ನಾಲ್ಕಕ್ಕೆ ನಾಲ್ಕನ್ನೂ ಆ ಭಗವಂತ ನನಗೆ ಕೊಟ್ಟಿದ್ದಕ್ಕಾಗಿ ನಾನು ಎಷ್ಟು ಕೃತಜ್ಞತೆ ಸಲ್ಲಿಸಿದರು, ಎಷ್ಟು ಪ್ರಣಾಮಗಳನ್ನು ಸಲ್ಲಿಸಿದರು ಭಗವಂತನಿಗೆ ಭಾಳಷ್ಟು ಕಡಿಮೆನೇ ಅನಿಸ್ತದೆ. ಇದೆಲ್ಲದಕ್ಕೂ ಕಾರಣ ಸ್ವಾಮೀಜಿಯವರು ಮತ್ತು ಗುರುಪ್ರಸಾದ್ ಅವರು. ಆದ್ದರಿಂದ ಅವರಿಗೆಲ್ಲ ಆಯುಷ್ಯ ಆರೋಗ್ಯ ಹೆಚ್ಚಿಕೊಟ್ಟು ಇನ್ನೂ ನಮ್ಮಂಥವರೆಲ್ಲರಿಗೂ ಆಶೀರ್ವಾದ ಮಾಡುವಂಥ ಅವಕಾಶ ಇರಲಿ ಅಂತ ನಾನು ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಇವತ್ತು ಬಹಳ ವಿಶೇಷವಾದಂತಹ ದಿವಸ. ನಮ್ಮ ಮಂಡ್ಯ ನಗರದ ವಿದ್ಯಾನಗರದಲ್ಲಿರ್ತಕ್ಕಂತಹ ಅನ್ನದಾತೆ ಅನ್ನಪೂರ್ಣೇಶ್ವರಿ ದೇವಸ್ಥಾನದ ಪ್ರಧಾನ ಅರ್ಚಕರು ಹಾಗೂ ಈ ಪೀಠಾಧ್ಯಕ್ಷರಾದಂತಹ ಸನ್ಮಾನ್ಯ ಪೂಜ್ಯ ಶಾಂತಕುಮಾರ್ ಸ್ವಾಮೀಜಿಯವರ ನೇತೃತ್ವದಲ್ಲಿ ಹಲವಾರು ದಶಕಗಳಿಂದ ಮಂಡ್ಯ ನಗರದಲ್ಲಿರ್ತಕ್ಕಂಥ ಲಕ್ಷೋಪ ಲಕ್ಷ ಮಹಿಳೆಯರಿಗೆ ಧಾರ್ಮಿಕತೆಯನ್ನ ಪ್ರಚಾರ ಮಾಡ್ತಕ್ಕಂಥ ಕೆಲಸವನ್ನ ಪರಮಪೂಜ್ಯ ಶಾಂತಕುಮಾರ್ ಸ್ವಾಮೀಜಿಯವರು ಮಾಡ್ತಾ ಬರ್ತಾ ಇದ್ದಾರೆ. ಅವರಿಗೆ ನಮ್ಮ ಮಂಡ್ಯ ಜಿಲ್ಲಾ ರಾಷ್ಟ್ರೀಯ ಬಸವದಳ ಒಳಗೊಂಡಂತೆ ಅನೇಕ ಸಂಘಟನೆಗಳಿಂದ ಗೌರವಪೂರ್ವಕವಾಗಿ ಅವರಿಗೆ ಶರಣಾರ್ಥಿಗಳನ್ನ ತಿಳಿಸ್ತಿದ್ದೀನಿ. ಅದ್ರ ಜೊತೆಗೆ ಬಹಳ ವಿಶೇಷವಾಗಿ ನಮ್ಮ ಈ ಒಂದು ದೇವಸ್ಥಾನಕ್ಕೆ ಬಹಳ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯ ಉಚ್ಚ ನ್ಯಾಯಾಲಯದ ವಿಶ್ರಾಂತ ನ್ಯಾಯಮೂರ್ತಿಗಳು, ಹಾಗೆ ಕನ್ನಡದಲ್ಲಿ ಪ್ರಪ್ರಥಮ ಬಾರಿ ತೀರ್ಪನ್ನು ಬರೆದಿರ್ತಕ್ಕಂಥವ್ರು, ಹಾಗೆ ನಮ್ಮ ಇಡೀ ನಾಡಿಗೆ ಆರು ಕೋಟಿ ಜನಕ್ಕೆ ಮಾರ್ಗದರ್ಶನ ಆಗಿರ್ತಕ್ಕಂತಹ ನಮ್ಮ ಪೂಜ್ಯ ಅರಳಿ ನಾಗರಾಜ್ ಸಾಹೇಬರು ಬಹಳ ವಿಶೇಷ ಆ ಒಂದು ಆಗಿದ್ದ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥದ್ದು ನಮಗೆ ಬಹಳ ಸಂತೋಷವಾದಂಥ ವಿಷಯ. ಹಂಗಾಗಿ ನಮ್ಮ ಅರಳಿ ನಾಗರಾಜ್ ಸಾಹೇಬರಿಗೆ ಮತ್ತೊಮ್ಮೆ ನಮ್ಮೆಲ್ಲ ಸಂಘಟನೆಯ ವತಿಯಿಂದ ಮತ್ತೊಮ್ಮೆ ಅವರಿಗೆ ನಮಸ್ಕಾರಗಳನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ನಮ್ಮ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಅರಳಿ ನಾಗರಾಜ್ ಸಾಹೇಬರು ಬಹಳ ವಿಶೇಷವಾಗಿ ಬಹಳ ಸರಳ ಸಜ್ಜನಿಕೆಯನ್ನು ಹೊಂದಿರತಕ್ಕಂಥವ್ರು, ಬಹಳ ವಿಶೇಷವಾಗಿ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಹಂಗಾಗಿ ಮತ್ತೊಮ್ಮೆ ನಮ್ಮ ಈ ದೇವಸ್ಥಾನದ ಎಲ್ಲ ಟ್ರಸ್ಟಿಗಳ ಪರವಾಗಿ ನಮ್ಮ ಮಾಜಿ ನಗರಸಭಾಧ್ಯಕ್ಷರಾದಂಥ ಅರುಣ್ ಕುಮಾರ್, ನಮ್ಮ ದಡದಪುರ ಶಿವಣ್ಣ, ಗುತ್ತಲು ನವೀನ್, ಹಾಗೆ ಸ್ವಾಮೀಜಿಯವರ ಎಲ್ಲ ಕುಟುಂಬಸ್ಥರು ಹಾಗೂ ಎಲ್ಲ ಹಿರಿಯ ಸದಸ್ಯರ ಪರವಾಗಿ ಮತ್ತೊಮ್ಮೆ ಅರಳಿ ನಾಗರಾಜ್ ಸಾಹೇಬರಿಗೆ ಧನ್ಯವಾದಗಳನ್ನು ತಿಳಿಸ್ತಾರೆ.